ಡೈಲಾಗ್ ಹೇಳ್ಬಿಡ್ತೀನಿ, ಬೇಡ.
ಕನ್ನಡದ ಪ್ರಭುದೇವ ಅಂತ ಹೆಸರು ತಗೊಂಡಿದ್ದೀರಾ, ಈಗ ಮಾಡ್ಲೇಬೇಕು.
ಅಬ್ಬಬ್ಬ. ಓ Chikkanna ಅವರ ಎರಡು ಸ್ಟೆಪ್ಸು ಇದೀಗ ಈ ವೇದಿಕೆಯಲ್ಲಿ.
ಯಾವ್ದಣ್ಣ ರಾತ್ರಿ ಹನ್ನೊಂದು ಗಂಟೆ ಡ್ಯಾನ್ಸ್ ಮಾಡ್ರು ಅನ್ಕೊಂಡು ಆಯ್ತು ಮಾಡುವ ಬಿಡಿ. ನಾಳೆ ಎಲ್ಲ ಪಿಕ್ಚರ್ಗೆ ಹೋಗಿ ಆ ನಂದು ಹೇಳೋದೇ ಮರ್ತು ಬಿಟ್ಟಿದ್ದೀನಿ. ಉಪಾಧ್ಯಕ್ಷ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ನಿಜವಾಗ್ಲೂ ಇಷ್ಟು ಒಂದು ದೊಡ್ಡ ಮಟ್ಟದ ಓಪನಿಂಗ್ ಸಿಗುತ್ತೆ ಅಂತ. ಇದೇನು ಓಪನಿಂಗ್ ಸಿಕ್ಕಿದೆ, ಅದರಲ್ಲಿ ತುಂಬ ದೊಡ್ಡ ಪಾಲು ಇರಪ್ಪ.
ಇರಿ, ಅವ್ರ ಸಿನಿಮಾದ ಬಗ್ಗೆ ಹೇಳ್ತಾ ಇದ್ದಾರೆ ಅವ್ರು ಇವಾಗ.
ಇದರಲ್ಲಿ ತುಂಬ ದೊಡ್ಡ ಪಾಲು ನಿಜವಾಗ್ಲೂ ಬಾಸ್, ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿಮಗೆ ಸಲ್ಲಬೇಕು. ಇವತ್ತೇನು ಒಂದು ಜನ ಬಂದಿದ್ದಾರೆ, ಯಾಕೆ ಅಂದರೆ ಯಾವ ವ್ಯಕ್ತಿನೂ ಮಾಡಲ್ಲ ಬಾಸ್. ಎಂತೆಂಥ ಜಾಗದಲ್ಲಿ ನನಗೆ ಪ್ರಮೋಟ್ ಮಾಡಿಕೊಟ್ರಿ ಬಾಸ್, ನಿಜವಾಗ್ಲೂ.
ನೆಕ್ಸ್ಟ್ ಸಾಂಗ್ ಹಾಕ್ತೀನಿ ಅವ್ರು.
ಒಂದು ನನಗೆ ಐವತ್ತು ಲಕ್ಷ ಖರ್ಚು ಮಾಡಿದ್ರು ಅಷ್ಟು ಪ್ರಮೋಷನ್ ಆಗ್ತಿರ್ಲಿಲ್ಲ. ಇಪ್ಪತ್ತಾರು ಇಪ್ಪತ್ತಾರು ಅಂತ ಟೀ ಶರ್ಟ್ ಮೇಲೆಲ್ಲ ಹೇಳ್ಕೊ ಓಡಾಡ್ತಿದ್ದೆ. ನಮ್ಮ ಪಕ್ಕದ ಮನೆಯವ್ರಿಗೂ ಗೊತ್ತಿರಲಿಲ್ಲ. ಒಂದೇ ಒಂದು ಡೈಲಾಗ್ ಇಪ್ಪತ್ತಾರು ಅಂದ್ರು ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಬಿಡ್ತು. ಇವತ್ತು ಒಂದು ಒಳ್ಳೆ ರೆಸ್ಪಾನ್ಸು ಬರ್ತಾ ಇದೆ, ನೋಡಿರೋರ್ಗೆ ಎಲ್ರಿಗೂ ಇಷ್ಟ ಆಗಿದೆ. ಯಾರ್ಯಾರು ನೋಡಿದಿರೋ ಎಲ್ರಿಗೂ, ಇವತ್ತು ಯಾರೋ ನೋಡಿರಲ್ಲ ಬನ್ನಿರಿ, ಡಿ ಬಾಸ್ ಬಂದ್ಮೇಲೆ ನಮ್ಮನ್ನೆಲ್ಲ ನೋಡ್ತೀರಾ.
ಹೀರೋಯಿನ್ ಹೀರೋ ಇಬ್ರದ್ದು
ದಯಮಾಡಿ ಎಲ್ಲರೂ ನಾಳೆ ನಮ್ಮ ಚಿತ್ರನ ನೋಡಿ. ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ. ಯಾರ್ಯಾರು ನೋಡಿದಿರ ಎಲ್ರಿಗೂ thanks. ನೋಡದೇ ಇರೋರು ದಯಮಾಡಿ ನಮ್ಮ ಚಿತ್ರನ ನೋಡಿ, ಹರಿಸಿ, ಬೆಳೆಸಿ, ಆಶೀರ್ವದಿಸಿ.
ಇಬ್ಬರು ಡ್ಯಾನ್ಸ್ ಮಾಡಿದ್ರೆ ಮಾತ್ರ ನೋಡ್ತಾರೆ.
Thank you Chikkanna. ಅವ್ರು ಬಿಡಲ್ಲ Chikkanna, ನಿಮ್ ಪ್ರಭುದೇವ ಸ್ಟೆಪ್ಸ್ ನೋಡದೆ ಇದ್ರೆ ಅವ್ರು ಬಿಡಲ್ಲ. ಹಾ, ಬರ್ಲಿ ಮ್ಯೂಸಿಕ್ ಅಂತಿದ್ದಾರೆ Chikkanna ಅವರೇ.